ಅತ್ತೆ ಅತ್ತೆ ಅತ್ತೆ, ಎಲ್ಲಿದ್ದೀರಾ ಅತ್ತೆ? ಅಯ್ಯೋ ದೇವ್ರೆ, ನಮ್ಮತ್ತೆ ಇಷ್ಟೊತ್ತಾದ್ರೂ ಇಲ್ಲೇ ಇದ್ರು ಇವಾಗ ಎತ್ಲಾಗ ಹೋದ್ರು ಅಂತ ಕಾಣಣ. ಆ ಅಲ್ಲೇ ಟೈಮ್ ಆಗೈತೆ, ಅಲ್ಲೇ ಮಧ್ಯಾಹ್ನ ಊಟ ಮಾಡ್ಲಿ ಊಟಕ್ಕಾರ ಇಟ್ಕೊಂಬರೋಣ ಅಂತ ನಾನ್ ಕೇಳಕ್ ಬಂದ್ರೆ ನಮ್ಮತ್ತೆನೆ ಕಾಣಿಸ್ತಿಲ್ವಲ್ಲ. ಆ ಇಷ್ಟೊತ್ತವರೆಗೂ ಇಲ್ಲೇ ಇದ್ರು, ಎಲ್ಲೋಗಿರ್ಬೇಕು? ಸಾಮಾನ್ಯಕ್ಕೆ ಇಲ್ಲೇ ಯಾರು ಅವ್ರು ಇವ್ರು ಮಾತಾಡ್ಸಕ್ಕೆ ಏನಾರ ಬಂದಿರ್ಬೇಕು, ಅದಕ್ಕೆ ಹೋಗಿದ್ದಾರೆ. ಅತ್ತೆ ಅತ್ತೋಯ್ ಮಣಿ, ಸರೋಜಮ್ಮ, ಇದ್ಯಾಕ ಮಣಿ ಹಿಂಗ್ ಕೂಕಣ್ತಿದ್ಯಾ? ಆ ಯಾಕಮ್ಮ? ನಿಲ್ಕಣತೆ, ಇಷ್ಟೊತ್ತವರೆಗೂ ಇಲ್ಲೇ ಕುಂತಿದ್ರಲ್ಲ, ಇವಾಗ ಎತ್ಲಾಗ ಹೋದ್ರು ನಮ್ಮ ಅತ್ತೆ ಅಂತ ಅದಕ್ಕೆ ಹುಡ್ಕೊಂಬಂದೆ ಕಣತೆ. ಬರ್ರಿ, ಮಧ್ಯಾಹ್ನ ಆಗೈತೆ ಅಲ್ಲೇ, ಹೊತ್ತಾಗೈತೆ, ಊಟ ಮಾಡಲ್ವೇನತ್ತೆ ನೀವು? ಬೆಳಿಗ್ಗೆ ಒಂದ್ ಈಟೆ ಈಟೆ ಏನೋ ತಿಂಡಿನ ಏನೋ ತಿನ್ಕೊಂಡ್ ಬಂದಿದ್ದು. ಇಲ್ಲಿ ಮನೇಲೂ ತಿನ್ಲಿಲ್ಲ ಏನಿಲ್ಲ, ನೇತ್ರಕಾಯಿನ ಮನೇಲಿ ನೇನೆ ತಿಂಡಿ ತಿನ್ಕೊಂಡ್ ಬಂದೆ ಅಂತ ಬೇರೆ ಹೇಳಿರಿ, ನಾನು ಸುಮ್ಕಾದೆ. ಬರ್ರಿ ಊಟ ಮಾಡಿ ಬರ್ರಿ. ಗೋಲೆ ಒತ್ ಬೇರೆ ಆಗ್ತೈತ್ ಕಣತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೋಬೇಕು, ಎಲ್ಲ ತೊಳೆಯೋದು ಎಲ್ಲ ಮಾಡ್ಕೋಬೇಕು. ಬೆಳಿಗ್ಗೆ ಎದ್ದಡಿಕೆಲ್ಲ ಬೇರೆ ಪೂಜೆ ಎಲ್ಲ ಮಾಡ್ಬೇಕಲ್ಲ, ಹಂಗಾಗಿ ಪುರ್ಸತ್ ಸಿಗಲ್ಲ ಕಣತೆ. ತಡವಾಗಿ ಬೇರೆ ಹೇಳಂಗಿಲ್ಲ ಏನಿಲ್ಲ, ಬೆಳಿಗ್ಗೆ ಎದ್ದು ಬೇರೆ ಕೆಲಸ ಮಾಡ್ಕೋಬೇಕು. ಅದಕ್ಕೆ ಮನೇಲೆಲ್ಲ ಧೂಳೆಲ್ಲ ತೆಗ್ದು ಇವಾಗ್ಲೇ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ, ಪಾತ್ರೆ ಗೀತ್ರೆ ಎಲ್ಲ ತೊಳೆದು. ಬರ್ರಿ ಒಂದ್ ರೇಟು ಬೇಗ ಊಟ ಮಾಡ್ಕೊಳ್ರಿ ಅತ್ಲಾಗಿ. ಸರಿ ಕಣ್ತಾಯಿ, ಆಯ್ತು. ಹೆಂಗ ಪೂಜೆ ಬೆಳಿಗ್ಗೆ ಬೇಗನೆ ಮಾಡ್ತೀಯನ್ನು ನೀನ್ ಹಂಗಾರೆ? ಆ ಎಲ್ಲ ರೆಡಿ ಮಾಡ್ಕೊಳ್ತಾಯಿ, ನಿನ್ನ ಇಷ್ಟ. ನಿನ್ಗೆ ಹೆಂಗ್ ತೃಪ್ತಿ ಆಗುತ್ತೋ ಹಂಗೇ ಮಾಡು. ಅದಕ್ಕೇನಂತೆ. ನಡಿ ಹಂಗಾರೆ ಊಟ ಮಾಡೋಣ. ಅಲ್ಕಣೆ ಅಮ್ಮಣ್ಣಿ, ಬೆಳಿಗ್ಗೆ ಎದ್ದಡಿಕೆಲ್ದೇನೆ ಬೇಗ ಬೇರೆ ನೀನು ಪೂಜೆ ಎಲ್ಲ ಮಾಡ್ತೀನಂತ ಬೇರೆ ಹೇಳ್ತಿದ್ಯಾ, ಇವಾಗ್ಲೇ ಎಲ್ಲ ರೆಡಿ ಮಾಡ್ಕೊಂತಿದ್ಯಲ್ಲೇ. ಆ ಮಾವಿನ ಸೊಪ್ಪು, ಈ ಬಾಳೆಕಂದು ಇವೆಲ್ಲ ಬೇಕೇ ಅಲ್ವೇನ ಅಮ್ಮಣಿ? ಇನ್ನೇನು ಸಾಮಾನುಗಳು ಇನ್ನೇನು ಆ ಕುಮಾರಣ್ಣ ಹೋಗಿದಾನೇನೇನು ತಗೊಂಬರ್ತಾನ ಅವನು. ಬಾಳೆಹಣ್ಣಾಗ್ಲಿ, ದೇವ್ರ ಪೂಜೆ ಸಾಮಾನುಗಳಾಗ್ಲಿ, ಹೂವು ಹಣ್ಣು ಹಂಪಲ್ಲು ಅವೆಲ್ಲ ತಗೊಂಬರಕ್ ಹೋಗಿದಾನ ಅವನೇನು. ಆ ಈಗ ಬಾಳೆಕಂದು ಮಾವಿನ ಸೊಪ್ಪೆಲ್ಲ ಪೂಜೆಗೆ ಬೇಕಲ್ಲ, ಏನ್ ಮಾಡೋದು? ನಿಮ್ಮ ಮಾಮ ಬೇರೆ ತೋಟದ ಹತ್ರ ಹೋಗ್ಬಿಡ್ತು ಇವಾಗಿನ್ನು. ಆ ನಿಮ್ಮ ಅಮ್ಮಂಗಾರ ಹೇಳ್ ಕಳಿಸ್ತಿದ್ನಲ್ಲ ಅಮ್ಮಣ್ಣಿ, ನಾನು ಮರ್ತೋಗ್ಬಿಟ್ಟೆ. ಏನ್ ಮಾಡೋದು ಇವಾಗ? ಆ ಯಾರಾದ್ರೂ ಹೋಗ್ಬಿಟ್ಟು ಕುಯ್ಕೊಂಡ್ ಬರ್ಬೇಕು ಇವಾಗ, ಇಲ್ಲ ಅಂದ್ರೆ ನಾಳೆ ಬೆಳಿಗ್ಗೆ ನೀನು ಎಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಪೂಜೆಗೆ ಆ ಬಾಳೆಕಂದು ಇವೆಲ್ಲ ಬೇಕಲ್ಲ ಇನ್ನೇನು. ಆ ತೋರಣ ಕಟ್ಟಕ್ ಬೇಕು, ಮನೆ ಮುಂದ್ಗಡೆ ಎಲ್ಲ ಹಾಕೋದಕ್ ಬೇಕು, ಇದು ಮಾವಿನ ಸೊಪ್ಪೆಲ್ಲ ಬೇಕಲ್ವಾ? ಏನ್ ಮಾಡೋದು? ಒಂದ್ ಕೆಲ್ಸ ಮಾಡಿ ತಾಯಿ, ಇವಾಗೇನು ಊಟ ಮಾಡಲ್ಲ, ನಿಮ್ಮ ಮಾವ ಬೇರೆ ಇವಾಗ ಇನ್ನೇನು ಮಂತ ಬರಲ್ಲ ಇವಾಗ. ಇನ್ನೇನು ಹಸ್ಗುಳ್ನ ಬಿಟ್ಕೊಂಡ್ ಬರೋದೇ ಹೋಗೋದು, ಊಟ ಮಾಡ್ಕೊಂಡು ಬೇರೆ ಹೋಯ್ತು, ನೀನ್ ಇವಾಗ್ಲೇ ಬರಲ್ಲ. ನಾನೇ ಹೋಗ್ಬಿಟ್ಟು ನಿಮ್ಮ ಮಾಮನ ಹತ್ರ ಹೋಗಿ ಮಾವಿನ ಸೊಪ್ಪು ಮಾವಿನ ಸೊಪ್ಪೆಲ್ಲ ಕುಯ್ಸ್ಕೊಂಡ್ ಬರ್ತೀನಿ. ಆ ಬಾಳೆಕಂದು ಮಾವಿನ ಸೊಪ್ಪು ಅವೆಲ್ಲ ಕುಯ್ಕೊಂಡ್ ಬರ್ತೀವಿ. ಅದೇನ್ ಕೆಲಸ ಮಾಡ್ಕೊಂತೀರಿ ನೀನು? ನನ್ಗೇನು ಹೊಟ್ಟೆ ನಸ್ತಿಲ್ಲ.
ಕಣತೆ ನೋಡ್ರಿ, ಎಲ್ಲಾ ರೆಡಿ ಮಾಡ್ಕೊಂಡ್ಬಿಟ್ಟು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಸಾಮಾನೆಲ್ಲ ತಗೊಂಬರುತ್ತೆ ಅವ್ರುನು. ಎಲ್ಲಾ ರೆಡಿ ಮಾಡ್ಕೊಂಡು ಇವಾಗ ಬಾಳೆಕಂದು ಮಾವಿನ ಸೊಪ್ಪೆಲ್ಲ ಇರ್ದಲ್ಲೇ ಇದ್ದಿದ್ರೆ ನೋಡ್ರಿ. ಎಂತ ಕೆಲಸ ಆಗೋದು, ನಾನು ಮರ್ತೆ ಬಿಟ್ಟಿದ್ದೀನಿ ಕಣತೆ. ಹೆಂಗ ನೆನ್ಪ್ ಮಾಡಿರಿ ಕಣತೆ. ಅದಕ್ಕೆ ಯಾವತ್ತಿದ್ರು ನಾವ್ ಏನ್ ಕೆಲಸ ಮಾಡಿದ್ರು ಮನೇಲಿ ಹಿರೇ ಮನುಷ್ಯರು ಅನ್ನೋರು ಇರ್ಬೇಕಂತ ಹೇಳ್ತಾರಲ್ಲ, ಸುಳ್ ಸುಳ್ಳು ಹೇಳ್ತಾರ, ಸುಮ್ ಸುಮ್ನೆ ಹೇಳ್ತಾರ ಅವ್ರು. ನೋಡ್ರಿ ಹೆಂಗ್ ನೆನ್ಪ್ ಮಾಡ್ಕೊಡ್ತೀರಾ ಅತ್ತೆ. ಇವಾಗ ಒಂದ್ ಕೆಲಸ ಮಾಡೋಣ, ನೀವೇ ಮಾಮನ ಹತ್ರ ಫೋನ್ ತಗೊಂಡ್ ಹೋಗಿದಾರನತ್ತೆ. ಫೋನ್ ಮಾಡಿ ಹೇಳಿದ್ರೆ ಮಾಮನೇ ಹತ್ಲಾಗಿಂದ ಕುಯ್ಕೊಂಡ್ ಬರ್ತಾರಲ್ಲ ಇನ್ನೇನು. ಫೋನ್ ಮಾಡೋಣ ಮಾಮಂಗೆ. ಅಲ್ಲೇ ಅಮ್ಮಣ್ಣಿ, ಆ ಹುಡುಗಿ ಗೀತಮ್ಮಂಗೆ ಫೋನ್ ಮಾಡ್ಕೊಟ್ಟಿದ್ರು ನಿಮ್ಮ ಮಾಮ. ನಾನು ಮಾತಾಡ್ತಾ ಮಾತಾಡ್ತಾ ಒತ್ತಾಗುತ್ ಕಣೆ, ಮೊಬೈಲ್ ಇಲ್ಲೇ ಇರ್ಲಿ, ನಾ ಹೋಗಿ ಹಸ್ಗಳನ್ನೆಲ್ಲ ಬಿಟ್ಕೊಂಡ್ ಬರ್ತೀನಂತ. ಅಲ್ಲ ನಿಮ್ಮ ಮಾಮ ಇಲ್ಲೇ ಮೊಬೈಲ್ನ ಬಿಟ್ಟು ಹೋಗಿದ್ ಕಣ್ ತಾಯಿ. ಫೋನಿಂದ ಎತ್ಲಾಗಿಂದ ಮಾಡ್ತೀಯ ಕಣೆ ಹೇಳು. ಈಗ ಏನಿಲ್ಲ, ನಾನೇ ಹೋಗ್ಬಿಟ್ಟು ಹೋಗಿ ಆ ಅಜ್ಜಂಗೆ ಹೇಳ್ಬಿಟ್ಟು ಮಾವಿನ ಸೊಪ್ಪು ಬಾಳೆಕಂದೆಲ್ಲ ಕುಯ್ಸ್ಕೊಂಡ್ ಬರ್ತೀನಿ. ಸುಮ್ಕಿರು, ಏನಾಗುತ್ತೆ ಒಂದ್ಗಳಿಗೆ ಹಿಂಗೆ ಮತ್ತೆ ಅಡ್ಡಾಡ್ಕೊಂಡು ತಿರ್ಗಾಡ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡ್ ಬರ್ತೀವಿ, ನನಗೂ ವಾಕಾಗಂಗ ಆಗುತ್ತೆ. ಸುಮ್ಕಿರು, ಹೋಗ್ ಬರ್ತೀನಿ. ಹ್ಮ್ ಸರಿ ಕಣತೆ, ಆಯ್ತು, ಇನ್ನೇನ್ ಮಾಡಕ್ಕಾಗುತ್ತೆ. ಅಲ್ ಕಣತೆ, ಹೋಗೋದು ಹೋಗ್ತೀರಾ ತಡ್ರಿ, ಒಂದ್ ರೇಟು ಏನಾರ ಊಟನಾರ ಮಾಡ್ಕೊಂಡು ಹೋಗ್ರಿ, ಹೊಟ್ಟೆ ಹಸ್ಕೊಂಡು ಏನ್ ಹೋಗ್ತೀರಾ? ಅವ್ರು ಬಂದ ತಕ್ಷಣ ಬೈತಾರೆ ಮತ್ತೆ. ಅವ್ರಾದ್ರೂ ಇದ್ದಿದ್ರೆ ಅವ್ರಿಗಾದ್ರೂ ಬೈಕ್ ತಗೊಂಡ್ ಹೋಗ್ಬಿಟ್ಟು ಅವ್ರಿಗೇನೆ ಹೇಳ್ತಿದ್ದೆ, ಹೋಗಿ ಮಾವಿನ ಸೊಪ್ಪೆಲ್ಲ ಕುಯ್ಕೊಂಬರ್ರಿ, ಬೆಳಿಗ್ಗೆ ಬೇಗ ಪೂಜೆ ಮಾಡ್ಬೇಕು ಅಂತ. ನೋಡಿದ್ರೆ ಅವ್ರು ಇಲ್ವಲ್ಲ ಈಗ. ಎಲ್ಲ ದೇವ್ರ ಪೂಜೆ ಸಾಮಾನುಗಳೆಲ್ಲ ತಗೊಂಬರಕ್ಕೆ ಅವರು ತಿಪ್ಟೂರಿಗೆ ಹೋಗಿದ್ದಾರೆ, ಅವರು ಬೇಗ ಬರೋಲ್ಲ, ಒತ್ ಮಾಡ್ಕೊಂಡೆ ಬರೋದು ಇನ್ನೇನು. ಏನ್ ಮಾಡೋದು, ಊಟ ಮಾಡ್ಕೊಂಡು ಹೋಗಿರಂತೆ ತಡ್ರಿ. ಏನು ಆಗಲ್ಲ, ನನ್ಗೇನ್ ಹೊಟ್ಟೆ ಏನ್ ಹಸ್ತಿಲ್ಲ, ಸುಮ್ಕಿರು. ಇವಾಗ ನಾನು ಊಟ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಅಲ್ಲೇ ನಿಮ್ಮ ಮಾಮ ಹಸ್ಗುಳ್ನ ಬಿಟ್ಕೊಂಡ್ ಬಂದ್ಬಿಡುತ್ತೆ. ನಾನು ಇವಾಗ ಹಸ್ಗುಳ್ನ ಬಿಟ್ಕೊಂಡ್ ಬಂದಿನಿ ಕಣೆ, ಇವಾಗ ತಿರ್ಗಾ ನಾನು ಹೋಗಲ್ಲ, ನನಗ್ ಸಾಕಾಗೈತಂತ ಸುಮ್ಮಕ್ಕೆ ಬೈತ್ ಕರ್ಕೊಂಡ್ ಬಂದ್ಬಿಡುತ್ತೆ. ಸುಮ್ಕಿರು, ಹಿಂಗ್ ಹೋಗ್ತೀನಿ ನಾನು, ಏನು ಆಗಲ್ಲ. ಮತ್ತೆ ಆ ಹುಡ್ಗಂಗೆ ಎಲ್ಲ ಪೂಜೆ ಸಾಮಾನುಗಳೆಲ್ಲ ಕರೆಕ್ಟಾಗಿ ಹೇಳಿದೆ ತಾನೆ? ಬಾಳೆಹಣ್ಣಾಗ್ಲಿ, ಎಲೆ ಅಡಿಕೆ ಆಗ್ಲಿ, ಹೂವು ಆಗ್ಲಿ, ಸಾವಂತಿಗೆ ಹೂವು ಆಗ್ಲಿ, ಅವೆಲ್ಲ ಹೇಳಿದ್ಯಾ ತಾನೆ? ಮತ್ತೆ ಮರ್ತ್ ಕಿರ್ತ್ ಬಂದವನ ಹುಡ್ಗ, ಇನ್ನೊಂದ್ಸಲಿ ಫೋನ್ ಮಾಡ್ಬಿಟ್ಟು ಒಂದ್ರಿಟ್ಟು ನೆನ್ಪ್ ಮಾಡು. ಹ್ಮ್ ಹ್ಮ್ ಕಣತೆ. ತಿರ್ಗಾ ಅವರೇ ಫೋನ್ ಮಾಡಿದ್ರು, ಎಲ್ಲ ಸಾಮಾನುಗಳು ತಗೊಂಡು ಎಲ್ಲ ತಗೊಂಡ್ ಆಗೈತ್ ಕಣೆ, ಇನ್ನೇನಾದ್ರೂ ಮರ್ತೀನಿ ನೆನ್ಪ್ ಮಾಡ್ಕ ಅಂತ ಫೋನ್ ಮಾಡಿದ್ರು. ಎಲ್ಲ ಕೇಳಿದೆ, ಸಾಮಾನುಗಳೆಲ್ಲ ಎಲ್ಲ ತಗೊಂಡಿದ್ದಾರೆ. ಯಾವ್ದು ಏನು ಮರ್ತಿಲ್ಲ, ಬರ್ರಿ ಅಂತ ಹೇಳಿದೀನಿ. ಬರ್ತಿದಾರಂತೆ. ಮಣಿ, ಹಂಗೆ ನಂದು ಬಿಪಿನೋ ಮಾತ್ರೆ ಕೊಟ್ ಕಳ್ಸಿದ್ದೆ. ಖಾಲಿ ಶೀಟು ಬಿಪಿನೋ ಮಾತ್ರೆ ಕೊಟ್ ಕಳ್ಸಿದ್ದೆ, ತಗೊಂಬರ್ಲ ಪಾಪ ಅಂತ ಮೆಡಿಕಲ್ ನಲ್ಲಿ. ತಗೊಂಬಂದೇನಂತ ಕೇಳ್ತೀಯನೇ ಮಣಿ, ತಗೊಂಬಂದಂತ ಕಣತೆ. ಏನ್ ಮರ್ತರು ನಿಮ್ಗೆ BP ಮಾತ್ರೆ ಮರ್ತು ಬರ್ತಾರ ಅವರು? ದಿನಾಲೂ ಬೆಳಿಗ್ಗೆ ಆದ್ರೆ ಸಂಜೆ ಆದ್ರೆ ನಿಮಗ್ ನೆನಪು ಮಾಡಿ ಅವ್ರೇನೇನೆ ಮಾತ್ರೆ ನುಂಗ್ದೇನಮ್ಮ ಅಂತ 2 ಸಲ 3 ಸಲ ಕೇಳ್ತಾರೆ ದಿನಾಲು. ಅಂತದ್ರಲ್ಲಿ ಅವರು ತಗೊಂಡ್ ಹೋಗಿರೋರೀಗ BP ಮಾತ್ರೆ ತಗೊಂಬರಕಂತ ಹೋಗಿರೋರು ಮಾತ್ರೆ ತಗೊಂಬರ್ದಂಗ್ ಹಂಗೆ ಮರ್ತು ಬರ್ತಾರೇನಂತೆ? ಸುಮ್ಕಿರಿ, ತಗೊಂಬರ್ತಾರೆ. ನೀವ್ ಯಾಕೆ ಅಷ್ಟೊಂದ್ ತಲೆ ಕೆಡಿಸ್ಕೊಂತೀರಾ? ಇವಾಗ ಊಟ ಮಾಡಲ್ಲ ಅಂತಿದ್ದೀರಾ, ಬೇಗ ಬಂದ್ಬಿಟ್ಟು ತೋಟದಿಂದಾನೇ ಬಂದು ಬೇಗ ಊಟ ಮಾಡಿರಂತೆ. ನಾನು ಮನೆ ಕೆಲ್ಸಗಳೆಲ್ಲ ಮಾಡ್ಕೊಂತೀನಿ, ಒಂದ್ ಸ್ವಲ್ಪ ತೊಳೆಯೋದವೆಲ್ಲ ಐತೆ ಮಾಡ್ಕೊಂತೀನಿ. ನೀವು ಹೋಗ್ಬರ್ರಿ, ಹೋಗ್ರಿ ಹಂಗಾರೆ. ಮಾಮ ಬೇರೆ ಬೇಗ ಬಂದ್ಬಿಡ್ತಾರಂತ ಬೇರೆ ಹೇಳ್ತಿದ್ದೀರಾ. ರಪ್ಪನೋಗ್ ರಪ್ಪನ್ ಬರ್ರಿ ಅತ್ತೆ. ಜೋಪಾನಾಗ ಹೋಗ್ಬರ್ರಿ. <laughs> ನಮಸ್ಕಾರ ಕಣ್ರಪ್ಪ, ಎಲ್ಲಾರು ಹೆಂಗಿದ್ದೀರಾ? ನೋಡಿ, ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇದ್ದೀರಾ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂತ ವಿಡಿಯೋನ ಮುಂದುವರ್ಸೋಣ. ಏನಂದ್ರೆ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ ಸ್ನೇಹಿತರೆ? ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಎಲ್ಲಾ ರೆಡಿ ಮಾಡ್ಕೊಂತಿದೀವಿ, ತಯಾರಿ ಮಾಡಿಸ್ಕೊಂತಿದೀವಿ ನಮ್ಮ ಮನೇಲೆಲ್ಲ. ಏನಂದ್ರೆ ನಾನು ಎಲ್ಲ ಮನೆಯಲ್ಲೆಲ್ಲ ತೊಳೆಯೋದು, ನೆಲ ಒರೆಸೋದು, ಎಲ್ಲ ಕ್ಲೀನ್ ಎಲ್ಲ ಮಾಡ್ಕೊಂತಿದೀನಿ, ಪಾತ್ರೆ ಎಲ್ಲ ತೊಳ್ಕೊಂಡು. ಹಂಗೆ ನಮ್ಮ ಅಪ್ಪ ಹೋಗ್ಬಿಟ್ಟು ಎಲ್ಲ ಪೂಜೆ ಸಾಮಾನುಗಳೆಲ್ಲ ತಗೊಂಬರಕ್ಕೆ ತಿಪ್ಟೂರಿಗೆ ಹೋಗಿದ್ದಾರೆ. ಹೂವು, ಹಣ್ಣು, ಹಂಪಲು ಅವೆಲ್ಲ ತಗೊಂಬರಕ್ಕೆ ಪೂಜೆ ಸಾಮಾನುಗಳೆಲ್ಲ ಬೇಕಲ್ರಪ್ಪ. ಬಾಳೆಹಣ್ಣಾಗ್ಲಿ ಇವೆಲ್ಲ ಬೇಕು, ಎಲೆ ಅಡಿಕೆ ಪೂಜೆಗೆ. ಹಂಗಾಗಿ ಎಲ್ಲ ಹೋಗಿದ್ದಾರೆ. ನಮ್ಮತ್ತೆ ಬಾಳೆಕಂದು ಮಾವಿನ ಸೊಪ್ಪೆಲ್ಲ ತೋಟದಿಂದ ಎಲ್ಲ ತಗೊಂಬರಕ್ಕೆ ತೋಟದ ಹತ್ರ ಹೋಗಿದ್ದಾರೆ. ನಾನೆಲ್ಲ ಮನೇಲೆಲ್ಲ ಇವಾಗೆಲ್ಲ ರೆಡಿ ಮಾಡ್ಕೋಬೇಕು, ಧೂಳೆಲ್ಲ ತೆಗ್ದು. ನಮ್ಮ ಹುಡ್ಗ ಸಣ್ಣವನು ಬರಕ್ಕಿಂತ ಮುಂಚೆ ಎಲ್ಲ ರೆಡಿ ಮಾಡ್ಕೋಬೇಕು. ಅವ್ನ್ ತರಲೆ ನನ್ ಮಗ ಬಂದ್ಬಿಟ್ರೆ ಕೆಲಸ ಮಾಡೋದಕ್ ಬಿಡಲ್ಲ, ಒಂದೇ ಸಮನೆ ಆಟ ಮಾಡ್ತಿರ್ತಾನೆ, ಅದ್ ಕೊಡಮ್ಮ ಇದ್ ಕೊಡಮ್ಮ ಅಂತ. ಅದಕ್ಕೋಸ್ಕರ ಬೇಗ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಎಲ್ಲ ರೆಡಿ ಮಾಡ್ಕೋಬೇಕಣ್ರಪ್ಪ. ನಮ್ಮ ಹುಡ್ಗ ಸಣ್ಣವನಿದ್ದಿದ್ರೆ ಬಲು ಚೆನ್ನಾಗಿರೋದು. ಒಬ್ಳೇ ನಡ್ಕೊಂಡು ಹೋಗೋದಕ್ಕೆ ಏನಿದ್ರು ಬೇಜಾರಾಗ್ಬಿಡುತ್ತೆ. ಏನಿದ್ರು ಅವನ್ ಜೊತೆಲಿ ಇದ್ದಿದ್ರೆ ಹೆಂಗ ಮಾತಾಡ್ಕೊಂಡ್ ಬಾರಜಿ ಬಾರಜಿ ಬೇಗ ಬಾರಜಿ ಒತ್ತಾಯ್ತ್ಕೊಂಡ್ ಬಾರಜಿ ಹೋಗೋಣ. ಆ ಹಣ್ಣು ಕಿತ್ಕೊಡಜಿ, ಸೀಬೆಕಾಯಿ ಕಿತ್ಕೊಂಡ್ ಬರ್ತೀನಿ ಕಣಜಿ ಅಂತ ಎಲ್ಲ ಮಾತಾಡ್ಕೊಂಡು ಹಠ ಮಾಡ್ಕೊಂಡು ಹೆಂಗ ಹೋಗವನು. ಏನಿದ್ರು ನನ್ನ ಮೊಮ್ಮಗ ಅಂದ್ರೆ ನನಗೆ ಬೇಜಾರೇ ಆಗಲ್ ಕಣ್ರಪ್ಪ. ನೋಡ್ರಿ, ಇವಾಗ ಅವ್ನ್ ಸ್ಕೂಲಿಗೆ ಹೋಗಿದಾನೆ, ನೆನಪಾಗ್ತಿದಾನೆ. ಅವನು ತರ್ಲೆಗಳು ಮಾಡ್ತಾನಲ್ಲ, ಅದು ಬಲು ಇಷ್ಟ ನಮ್ಗೆ. ಏನ್ ಮಾಡ್ತೀರಾ? ಒಬ್ನೇ ಮೊಮ್ಮಗ ಅವಾಗವಾಗ ತರ್ಲೆ ಮಾಡ್ತಿರ್ತಾನೆ, ಹಠ ಮಾಡ್ತಾನೆ. ನಮ್ಗಂತೂ ಏನು ಅನ್ನಕ್ ಆಗಲ್ ಕಣ್ರಪ್ಪ, ಮುದ್ದಾಗ್ ಬೇರೆ ಸಾಕ್ಬಿಟ್ಟಿದೀವಿ. ಏನಂದ್ರೆ ನಮ್ದು ನನ್ನಿಂದ ಆಗ್ಲಿ ನಮ್ಮ ಅಜ್ಜನಿಂದ ಆಗ್ಲಿ ಏನ್ ಎದರಲ್ಲ ಅವನು. ಏನಂದ್ರೆ ಅವ್ರ ಅಪ್ಪ ಅವ್ರ ಅಮ್ಮನಿಂದಾನೆ ಒಂದ್ ರೇಟು. ಅವ್ರ ಅಮ್ಮ ಬಂದು ಒಂದ್ ರೇಟು ಬೈದ್ ಬಿಟ್ರೆ ಆಯ್ತು. ಎದರ್ಕೊಂಡ್ ಸುಮ್ಮನೆ ಕೂತ್ಕೊಂಡ್ಬಿಡ್ತಾನೆ, ಹೇಳಿದ ಕೆಲ್ಸ ಮಾಡ್ತಾನೆ. ಏನ್ ಮಾಡೋಣ, ಇವಾಗ ನೆನಪಾಗ್ತಿದಾನ ಆಟೆಯ. ಒಬ್ಳೇ ನಡ್ಕೊಂಡು ಹೋಗ್ತಿದ್ದಾನಲ್ಲ, ಬಲು ಬೇಜಾರ್ ಅನ್ಸ್ತೈತೆ.
ಆಗ ಇದ್ಯಾಕಪ್ಪ ನಮ್ಮ ಅತ್ತಿಗೆ ಯಾಕ ಒಬ್ರೇ ನಡ್ಕೊಂಬರ್ತಿದ್ದಾರೆ? ಆ ಏನಕ್ಕಿರ್ಬೇಕು? ಅಣ್ಣ ನೋಡಿದ್ರೆ ತೋಟದಲ್ಲೇ ಇರಬೇಕು. ಹ್ಞೂ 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 ತೋಟದ ಹತ್ರ ಬರ್ತಿರ್ಬೇಕು ಅಲ್ಲ. ತೋಟದ ಹತ್ರ ಇನ್ನೇನು ಅತ್ತಿಗೆ ಜಾಸ್ತಿ ಓಡಾಡಲ್ಲ, ಕಾಲು ನೋವು ಅಂತ ಮಂತಾವ್ಲೆ ಇರ್ತಾರೆ. ಇದೇ ಯಾಕೆ ಒಬ್ರೇ ನಡ್ಕೊಂಬರ್ತಿದಾರಲ್ಲ? ಸಾಮಾನ್ಯಕ್ಕೆ ಒಬ್ರೇ ಯಾವತ್ತೂ ಬರಲ್ಲ. ಏನಂತ ಕೇಳೋಣ. ಹ್ಞೂ ಅತ್ಗೆ, ಇದ್ಯಾಕತ್ಗೆ ಒಬ್ರೇ ನಡ್ಕೊಂಬರ್ತಿದ್ದೀರಾ? ಎಲ್ಲಿ ತೋಟದ ಹತ್ರ ಹೋಗ್ತಿದ್ದೀರಾ?
ಕಣಪ್ಪ, ತೋಟದ ಹತ್ರ ಹೋಗ್ತಿದ್ದೀನಿ. ಹ್ಞೂ, ಅಲ್ಲೇ ನಿಮ್ಮ ಅಣ್ಣ ಏನಾರು ತೋಟದ ಹತ್ರ ಕಾಣಿಸಿನ? ಆ
ಹ್ಞೂ ಇಲ್ಲಿ ಕಣತೆ, ನನ್ಗೇನು ಕಾಣಿಸ್ತಿಲ್ಲಪ್ಪ. ಹ್ಞೂ ನಾನು ಇಷ್ಟೊತ್ತವರೆಗೂ ತೋಟದಲ್ಲೆಲ್ಲ ನೀರು ಬಿಟ್ಟು ಈ ಕಡೆ ಬಂದೆ. ಅಣ್ಣ ಹಸ್ಗಳು ಮಾತ್ರ ಕಾಣಿಸ್ತು, ಅಣ್ಣ ಏನು ಕಾಣಿಸ್ತಿಲ್ಲ. ಅಲ್ಲಿದ್ದಿದ್ರೆ ಬಂದು ಮಾತಾಡ್ಸೋನು ಒಂದ್ರಿಟು, ಮಾತಾಡಿಸ್ಲಿಲ್ಲ ಏನಿಲ್ಲ, ಕಾಣಿಸ್ಲಿಲ್ಲ ನನಗೇನು. ಹ್ಞೂ ತೋಟದ ಹತ್ರ ನೀದಾನ ಅಣ್ಣ?
ಹ್ಞೂ ಕಣಪ್ಪ, ತೋಟದ ಹತ್ರನೇ ಹಸ್ಗಳನ್ನ ಇನ್ನೇನ್ ಬಿಟ್ಕೊಂಬರಕ್ಕೆ ಇನ್ನೇನ್ ಒತ್ತಾಯ್ತಲ್ಲ, ಮಂತವ ಬಿಟ್ಕೊಂಬರಕ್ಕೆ ಇನ್ನೇನ್ ಬರ್ತೀನ ಹೋಗ್ತೀನ ಅಂತ ಬಂದ್ರು ಅವಾಗ್ಲೇನೆ. ಆ ಇನ್ನು ಕಾಣಿಸ್ತಿಲ್ವಾ ಹಂಗಾರೆ? ಹ್ಞೂ, ಅಲ್ಲೇ ಎಲ್ಲಾರ ಇರ್ಬೇಕು ತೋಟದಲ್ಲಿ, ಅವರು ನೀರ್ ಗೀರ್ ಏನಾರು ಬಿಡ್ತಿರ್ಬೇಕು, ಅದಕ್ಕೆ ನಿನ್ಗೇನ್ ಕಾಣಿಸ್ತಿಲ್ಲ ಕಣ್ ಹೇಳು.
ಹ್ಞೂ ಸರಿ ಕಣತೆ. ಹ್ಞೂ ಅದಿರ್ಲಿ ಕಣತೆ, ನೀವ್ಯಾಕೆ ಇವಾಗ ತೋಟದ ಹತ್ರ ಹೋಗ್ತಿದ್ದೀರಲ್ಲ? ಹಾ ಹಸ್ಗಳನ್ನೆಲ್ಲ ಇನ್ನೇನು ಅಣ್ಣನೇ ಬಿಡ್ಕೊಂಬರೋನಲ್ಲ, ನಿಮಗೆ ಕಾಲಾಗಲ್ಲ ಅಂತೀರಾ, ನೀವು ಬರ್ತಿದ್ದೀರಾ ತೋಟದ ಹತ್ರ?
ಹ್ಞೂ ಕಣಪ್ಪ, ಏನ್ ಮಾಡೋಣ. ಹ್ಞೂ, ನಾಳೆ ಬೇರೆ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಅದಕ್ಕೆ ಆ ಹುಡುಗಿ ಎದ್ದಡ್ಕೆಲ್ಲ ಬೇಗನೆ ಪೂಜೆ ಮಾಡ್ತೀನಂತೆ ಅಂತ ಹೇಳಿರು. ಹ್ಞೂ, ಅದಕ್ಕೆ ಒಂದ್ ರೇಟು ಆ ಮಾವಿನ ಸೊಪ್ಪು ಹಂಗೇನೇನೆ ಆ ಬಾಳೆಕಂದು ಅವೆಲ್ಲ ಒಂದ್ ಸ್ವಲ್ಪ ತಗೊಂಡು ಹೋಗೋಣ ಅಂತ ಇಲ್ಲ ತೋಟದ ಹತ್ರ ಬಂದೆ. ಹ್ಞೂ, ನಿಮ್ಮ ಅಣ್ಣನ ಹತ್ರ ಹೇಳ್ ಕಳ್ತಾನಂತ ನೋಡಿದ್ರೆ ಅಲ್ಲೇ ಆ ಹುಡುಗಿ ನಾನು ಮರ್ತೋಗ್ಬಿಟ್ಟಿದ್ದೆ. ಹ್ಞೂ, ನಿಮ್ಮ ಅಣ್ಣನು ಮರ್ತೋಗ್ಬಿಟ್ಟಿದ್ದಾರೆ. ಇವಾಗ ಆ ಹುಡುಗಿ ನೆನ್ಪು ಮಾಡಿಲು, ಅದಕ್ಕತ್ಲಾಗಿ ಬೇಗ ಹೋಗತ್ಲಾಗ ಅದೊಂದು ತಗೊಂಡು ಹೋಗ್ಬಿಡೋಣ ಅಂತ ಬರ್ತಿದೀನಿ. ಹ್ಞೂ, ನಾಳೆ ಬೆಳಿಗ್ಗೆ ಎದ್ದಡ್ಕಲ್ಲ ಬೇಗ ಮಾಡ್ತಾಳಲ್ಲ, ಬೆಳಿಗ್ಗೆ ಒಂದ್ ಯಾವ ಟೈಮ್ ಸಿಗಲ್ಲ, ಅದಕ್ಕೋಸ್ಕರ ಇವಾಗ್ಲೇ ಬಂದು ಕುಯ್ಕೊಂಡು ಹೋಗೋಣ ಅಂತ ಬಂದು ಹೋಗ್ತಿದೀವಿ ಕಣಪ್ಪ. ಹ್ಞೂ, ಇನ್ನೇನಿಲ್ಲ
ಕಣತ್ಗೆ ಇವಾಗ ಮಾವಿನ ಸೊಪ್ಪೇನೋ ಇಲ್ಲೇ ಸಿಗುತ್ತೆ. ಇಲ್ಲಿ ಯಾರು ತೋಟದಲ್ಲದು ಸುತ್ತಮುತ್ತ ಯಾರು ಬಾಳೆ ಇದು ಹಾಕಿಲ್ಲಮ್ಮ. ಹ್ಞೂ ಬಾಳೆ ಸಸಿ ಯಾರು ಹಾಕಿಲ್ಲ. ಇಲ್ಲಿ ಎಲ್ಲಿ ಸಿಗುತ್ತಂತ ನೀನು ಬಾಳೆಕಂದು ಹುಡ್ಕೊಂಬಂದಿದ್ಯಾ? ಅಲ್ಲೇ ಊರಲ್ಲಿ ಮನೆ ಅಕ್ಕಪಕ್ಕದಲ್ಲಿ ಯಾರು ಹಾಕಿತ್ತಾರಂತ ಏನಾರು ನೋಡೋದಲ್ವಾ, ಅಲ್ಲೇ ಸಿಗೋದು.
ಕಣಪ್ಪ, ಇನ್ನೇನ್ ಯಾರು ಸದ್ಯಕ್ಕೆ ಹಾಕಿಲ್ಲ. ನೋಡೋಣ, ಇಲ್ಲೇ ಗೌಡ್ರ ತೋಟದಲ್ಲಿ ಐತೆ ಅಂತ ಹೇಳ್ತಿದ್ರು, ನೋಡೋಣ. ಗೌಡ್ರ ಇದ್ರೆ ಒಂದ್ ಮಾತು ಹೇಳ್ಬಿಟ್ಟು ಕುಯ್ಕೊಂಡು ಹೋಗೋಣ ಅಂತ. ಹ್ಞೂ, ಹಂಗೆ ಬಾಳೆ ಎಲೆನೂ ಬೇಕಿತ್ತು, ಬಾಳೆ ಕಂದು ಬೇಕಿತ್ತು, ಎಲ್ಲಾನು ಒಂದೇ ಸಮನೆ ಆಗ್ಬಿಡುತ್ತಂತ ಬೇಗ ಹೋಗಿ ಕುಯ್ಕೊಂಬರೋದಂತ. ಹ್ಞೂ, ಎಲ್ಲಾ ಕೆಲ್ಸ ಇಲ್ಲೇ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ಹೋಗ್ತಿದೀನಿ. ನೋಡೋಣ ತಡಿ. ಹ್ಞೂ, ಆಯ್ತಾ ಇಲ್ಲ ಅಂತ ಮೊದ್ಲು ಕೇಳ್ತೀನಿ, ನಿಮ್ಮ ಅಣ್ಣನ್ ಕೇಳಿದ್ರೆ ಗೊತ್ತಾಗುತ್ತೆ.
ಹ್ಞೂ ಗೌಡ್ರದೈತೆ. ಹ್ಞೂ ನಾನು ಮರ್ತೋಗ್ಬಿಟ್ಟಿದ್ದೆ ಅದಕ್ಕೆ. ಗೌಡ್ರು ಹಾಕಿದ್ದಾರೆ, ಬಾಳೆ ಸಸಿಗಳೆಲ್ಲ ಹಾಕಿದ್ದಾರೆ. ಹೋಗ್ರಿ. ಬಾಳೆ ಎಲೆನೂ ಸಿಗುತ್ತೆ, ಬಾಳೆ ಕಂದು ಸಿಗುತ್ತೆ, ಕುಯ್ಕೊಂಡು ಹೋಗ್ರಿ. ಹ್ಞೂ ನೀವೇನು ಹೋಗಕ್ಕೆ ಹೋಗ್ಬೇಡ್ರಿ, ಅಲ್ಲಿ ದೂರ ಆಗ್ಬಿಡುತ್ತೆ, ಕಾಲ್ ನೋವು ಬಂದ್ಬಿಡುತ್ತೆ. ಹ್ಞೂ ಅಣ್ಣಂಗೆ ಕಳಿಸ್ರಿ. ಸರಿ ಕಣತ್ಗೆ, ಆಯ್ತು, ನನಗೂ ಒತ್ತಾಯ್ತು, ಮಂತಾವ್ ಕೆಲಸಗಳಿದಾವೆ, ಬರ್ತೀನಿ ಕಣ್ ಹೇಳ್ರಿ ನಾನು. ಹ್ಞೂ.
ನಮ್ ಬೋರಪ್ಪ ಮಾತ್ರ ಇವತ್ತು ಕೂಡ ಅಷ್ಟೇ, ನಾನು ಮದುವೆ ಆಗಿ ಬಂದಿದ್ದ ದಿವಸದಿಂದಾನು ಆಟೆಯ. ಹ್ಞೂ, ಅತ್ಗೆ ಅದ್ಕೆ ಅಂತ ಅದೇನ್ ಪ್ರೀತಿಯಿಂದ ಮಾತಾಡ್ತಾನಂತೀರ. ಹ್ಞೂ, ಬಲು ಒಳ್ಳೆ ಮನುಷ್ಯ ಮಾತ್ರ. ಹ್ಞೂ, ಇವತ್ತಿನವರೆಗೂ ನನ್ನ ಮುಂದೆ ನಿಂತ್ಕೊಂಡು ಮಾತಾಡ್ಸಕ್ಕೂ ಭಯ ಬೀಳ್ತಾನವನು. ಅಷ್ಟು ಬೆಲೆ ಕೊಟ್ಟು ಅಷ್ಟು ಮರ್ಯಾದೆಯಿಂದ ಬರ್ತಾನೆ ಪಾಪ. ಹ್ಞೂ ಹ್ಞೂ, ಒಳ್ಳೇದಾಗ್ಲಿ. ಹೋಗೋಣ ಮೊದ್ಲು ನಮ್ಮ ಅಜ್ಜಿ ಏನ್ ಮಾಡ್ತಿದಾರೆ ತೋಟದಲ್ಲಂತ ಮೊದ್ಲು ನೋಡ್ತೀನಿ. ಈ ಅಜ್ಜಿ ಅತ್ಲಾಗೋಯ್ತಂತ ಕಾಣನ, ಕಾಣಿಸ್ತಾನೆ ಇಲ್ಲ. ಆ ಅಜೋ ಅಜೋ, ಎಲ್ಲಿದ್ಯಾ ಅಜ್ಜ? ಅಜೋ ಅಜ್ಜ,
ಇದ್ಯಾಕೆ ಯಾಕೆ ಹಿಂಗ್ ಕೂಕಣ್ತಿದ್ಯೋ? ಇಲ್ಲಿದ್ದ ಕಣೆ, ಹಿಂದ್ಗಡೆ ಹಿಂದ್ಗಡೆ ಇದೀನಿ ನೋಡೆ.
ಇಲ್ಲಿದ್ಯೇನಜ್ಜ ನೀನು? ಆ ಅವಾಗ್ಲೇ ನಾನು ಕೂಕಣ್ತಿದ್ದೀನಿ, ನಾವು ಈ ಅಜ್ಜಿ ಅತ್ಲಾಗೋಯ್ತು ಅಂತ ನೋಡುತ್ತಿದ್ದೀನಿ. ಆ ಅಲ್ಕಣಜ್ಜ, ಅವಾಗ್ಲೇ ನಾನು ಕೂಕಣ್ತಿದ್ದೀನಿ, ಏನ್ ಮಾಡ್ತಿದ್ದೆ ನೀನು? ಆ ನೀನು ಒಂದ್ರೀಟು ಜೋರಾಗಿ ಮಾತಾಡಕ್ಕಾಗಲ್ವ ನಿನ್ಗೆ? ಆ
ಸುಮ್ಕಿರೆ, ಅವಾಗ್ಲಿಂದಾನು ಕೂಕಣ್ತಿದ್ದಾಳಂತೆ. ಬಂದ್ ಇವಾಗಿನ್ನೂ ಅಜ್ಜ ಅಜ್ಜ ಅಂತ ಕೂಕಣ್ತಿದ್ದಾಳೆ. ನಾನು ಇಲ್ಲೇ ನಿಂತಿದ್ದೀನಿ. ಇಲ್ಲೇ ಒಂದ್ ಸ್ವಲ್ಪ ಹೋಗಿದ್ದೆ ಈ ಕಡೆನೆ ತೋಟದತ್ರ. ನೀನು ಬಂದಿದ್ದು ನೋಡಿದೀನಿ, ನಾನು ಕೂಕಣ್ತಿರೋದು ಇವಾಗಿನ್ನೂ ಕೇಳ್ಕೊಂಡಿದೀನಿ ಅಂತದ್ರಲ್ಲಿ ಅವಾಗ್ಲಿಂದ ನಾನು ಕೂಕಣ್ತಿದ್ದಾಳಂತೆ. ಲೆಕ್ಕ ಹಾಕ್ರಪ್ಪ ಇವಳು. ಮಾತಾಡೋ ನೋಡಿ ಹೆಂಗ್ ಮಾತಾಡ್ತೀಯ ಅಂತ ನೀನು. ಸರಿ ಆಯ್ತು. ಅಲ್ಕಣೆ, ಇವಾಗ ಏನ್ ಮಾಡಕ್ ಬಂದಿದ್ಯಾ ಇವಾಗ ಇಲ್ಲಿ ತೋಟದತ್ರ? ನಿನ್ಗೆ ಯಾರೇ ಬರೋದಕ್ಕೆ ಹೇಳಿದ್ದು ತೋಟದತ್ರ? ಹೇಳ್ದಂಗ್ ಕೇಳ್ದಂಗ್ ಸುಮ್ಕೆ ಬಂದ್ಬಿಡ್ತೀಯ ಕಣಮ್ಮ ನೀನಂತೂ. ಇನ್ನೇನ್ ಹಸ್ಗಳೆಲ್ಲ ಬಿಟ್ಕೊಂಡು ನಾನೇ ಬರ್ತಿರಲ್ವೇನೆ ಮಂತವ, ತಿರ್ಗಾ ನೀನೇನ್ ಬರಕ್ ಹೋದೆ ಆ ತೋಟದತ್ರ ನೀನು?
ಸುಮ್ಕಿರು ಒಂದ್ರೇಟು, ನೀನ್ ಅದೇ ಹಾಕಿ ಹಿಂಗ್ ರೇಗಾಡ್ತೀಯ. ನಾನೇನು ಮಾಡಕ್ ಕೆಲ್ಸ ಇಲ್ದಲ್ಲೇ ಏನು ಬಂದಿಲ್ಲ. ಒಂದ್ರೇಟು ನಾಳೆ ವರಮಹಾಲಕ್ಷ್ಮಿ ಹಬ್ಬ ಅಲ್ವೇನಜ್ಜ, ನೀನು ಮರ್ತೋಗ್ಬಿಟ್ಟಿಯ ನೋಡು. ಹ್ಞೂ, ಆ ಹುಡುಗಿ ಪೂಜೆಗೆ ನಾಳೆ ಬೆಳಿಗ್ಗೆನೇ ಬೇರೆ ಪೂಜೆ ಮಾಡ್ತಾಳಂತೆ. ಅದಕ್ಕೋಸ್ಕರ ಒಂದ್ ಸ್ವಲ್ಪ ಬಾಳೆ ದಿಂಡು, ಹಂಗೆ ಬಾಳೆ ಎಲೆ, ಹಂಗೆ ಮಾವಿನ ಸೊಪ್ಪು ಅವೆಲ್ಲ ಕುಯ್ಕೊಂಡು ಹೋಗ್ಬೇಕಿತ್ತು, ಅದಕ್ಕೆ ಬಂದೆ. ಹ್ಞೂ, ನಿನಗೆ ಮೊದ್ಲೇನೆ ಹೇಳೋಣ ಅಂತ ಹೇಳಿದ್ರೆ ಆ ಹುಡುಗಿ ಆಮೇಕಿಂದ ನೆನಪು ಮಾಡಿದ್ಲು. ಹ್ಞೂ, ನಾನು ಮರ್ತೋಗ್ಬಿಟ್ನಾ. ಆಮೇಕಿಂದ ಇನ್ನೇನು ಫೋನ್ ಮಾಡಾದ್ರು ಹೇಳೋಣ ಅಂತ ಹೇಳಿದ್ರೆ ನಂತವಳನ್ನೇ ಫೋನ್ ಬಿಟ್ಟು ಬೇರೆ ಬಂದಿದ್ದಲ್ಲ ನೀನು, ಹಂಗಾಗಿ ಫೋನ್ ಮಾಡೋಕ್ಕೂ ಆಗ್ಲಿಲ್ಲ. ಅದಕ್ಕತ್ಲಾಗಿ ತಿರ್ಗಾ ನಿನಗೆ ಇಲ್ಲಿ ತೋಟದ ಹತ್ರ ಕಳ್ಸಿದ್ರೆ ನೀನು ಮಂತ ಬಂದ್ಬಿಟ್ಟು ಹಸ್ಗಳನ್ನೆಲ್ಲ ಬಿಟ್ಕೊಂಡ್ಬಂದು ತಿರ್ಗಾ ನೀನು ತೋಟದ ಹತ್ರ ಕಳ್ಸಿದ್ರೆ ನೀನು ಬೇಜಾರು ಮಾಡ್ಕೊಳ್ತೀಯ. ಮೊದ್ಲೇ ಬೆಳಗಿಂದ ಕೆಲಸ ಮಾಡಿ ಮಾಡಿ ಸಾಕಾಗಿರ್ತೀಯ. ಅದಕ್ಕತ್ಲಾಗ ನಾನೇ ಒಂದ್ ಹೆಜ್ಜೆ ಬಂದ್ಬಿಡೋಣ ಅಂತ ತೋಟದ ಹತ್ರ ಬಂದೆ. ಹ್ಞೂ
ಕಣ ಅಲ್ವೇನೆ? ಅಲ್ಕಣೆ, ನಾನು ಮರ್ತೋಗ್ಬಿಟ್ಟಿದ್ದೀನಿ ಕಡೆ ಹೇಳು. ಹ್ಞೂ, ನಾನ್ ನೆನಪು ಮಾಡ್ಕೊಂಡಿದ್ದಿದ್ರೆ ನಾನೇ ಎಲ್ಲ ಕುಯ್ಕೊಂಡು ತಗೊಂಡ್ ಬರ್ತಿದ್ದೆ, ನಾನು ಮರ್ತೋಗ್ಬಿಟ್ಟಿದ್ದೀನಿ. ಹ್ಞೂ, ಇರ್ಲಿ, ಇವಾಗ ಇನ್ನೇನು ಬಂದಿದ್ದು ಏನು ಏನ್ ತೊಂದರೆ ಏನಿಲ್ಲ, ಒಳ್ಳೇದೇ ಆಯ್ತು. ಹೆಂಗ ನಡಿ, ಇನ್ನೇನು ಹೋಗ್ಬಿಟ್ಟು ಬಾಳೆ ಎಲೆ ಅವೆಲ್ಲ ಕುಯ್ಕೊಂಡು ಹೋಗ ನಡಿ. ಹ್ಞೂ
ಕಣಜ, ಬಾಳೆ ಎಲೆ ಅವೆಲ್ಲ ನಾವೇ ಕುಯ್ಕೊಂಡು ಹೋಗೋಣ ಅಂತ ಹೇಳ್ತಿದ್ಯಲ್ಲ, ನೀನ್ ನನ್ ಜೊತೆ ಬಂದ್ಬಿಟ್ರೆ ಇವಾಗ ಬಾಳೆ ಎಲೆ ಅವೆಲ್ಲ ಕುಯ್ಕೊಂಬರಕ್ಕೆ ಹಸ್ಗಳನ್ನ ಯಾರು ಬಿಟ್ಕೊಂಬರ್ತಾರೆ? ಈಗ ಒಂದ್ ಕೆಲಸ ಮಾಡ್ತೀನಿ, ಬಾಳೆ ಎಲೆ, ಮಾವಿನ ಸೊಪ್ಪು, ಬಾಳೆಕಂದವೆಲ್ಲ ಹೋಗಿ ಕುಯ್ಕೊಂಬ, ಇಲ್ಲೇ ಕುಂತಿರ್ತೀನಿ ನಾನು, ಹಸ್ಗಳನ್ನೆಲ್ಲ ನೋಡ್ಕೊಂಡು ಅಮ್ಮಿಕಿಂದ ನನ್ನ ಕೈಲಿ ಕೊಡುವಂತೆ, ನಾನು ಇಟ್ಕೊಂತೀನಿ ಅವನ್ನೆಲ್ಲ, ನೀನು ಹಸ್ಗಳನ್ನ ಬಿಟ್ಕೊಂಡ್ ಬರುವಂತೆ. ಹ್ಞೂ, ಎರಡು ಕೆಲಸ ಒಂದೇ ಸಲ ಆಗ್ಬಿಡುತ್ತತ್ಲಾಗಿ.
ಏನು ಇಲ್ಕಣ್ ಬಾರೆ. ಹ್ಞೂ, ಹಸ್ಕುಳ್ನ ಬಂದ್ಬಿಟ್ಟು ಅವ್ನ್ ಕುಮಾರಣ್ಣ ಬಿಟ್ಕೊಂಡು ಹೋದ ಇವಾಗಿನ್ನು. ನಾನಿನ್ನೇನು ಸುಮ್ಕೆ ಇದ್ದೆ. ಹ್ಞೂ, ಇನ್ನೇನು ನಾನು ನೀನು ಈ ಕಡೆ ಮನೆ ಕಡೆ ಬರೋಣ ಅಂತ ಇನ್ನೇನು ಹೊಲ್ಟೆ, ಅಷ್ಟ್ರಲ್ಲಿ ನೋಡಮ್ಮ ನೀನು ಬಂದೆ. ಹ್ಞೂ ನಡಿ, ಇನ್ನೇನು ಇಬ್ರಾಳು ಹೋಗ್ಬಿಟ್ಟು ಕುಯ್ಕೊಂಡ್ ಹೋಗೋಣ.
ಕುಮಾರಣ್ಣ ಬಂದಿದ್ನ ಅಲ್ಲೇ ತಿಪ್ಟೂರಿಂದ ಬಂದು ಅಲ್ಲೇ ಹಸ್ಗುಳ್ನ ಬೇರೆ ಬಿಟ್ಕೊಂಡು ಹೋದ ಅನ್ನು. ನನಗ್ ಗೊತ್ತೇ ಇಲ್ಲ ಕಣಿ ಹೇಳು. ಹ್ಞೂ, ನಾನ್ ಬಂದಿಲ್ಲ ಬಂದಿಲ್ಲ ಅನ್ಕೊಂಡು ನಾನು ಸುಮ್ಕಾಗಿದ್ದೀನಿ. ನಡಿ ಹಂಗ, ಇನ್ನು ಒಳ್ಳೇದೇ ಆಯ್ತು. ಹ್ಞೂ.
ಅಲ್ಕಣೆ, ಇವಾಗ ಮಾವಿನ ಸೊಪ್ಪೇನೋ ಸಿಗುತ್ತೆ, ಎಲೆ ಬಾಳೆ ಎಲೆನೂ ಬಾಳೆಕಂದು ಯಾರ ತೋಟಕ್ಕೆ ಹೋಗನೆ? ಯಾರು ಸದ್ಯಕ್ಕಿಗೆ ಇವಾಗ ಇಲ್ಲಿ ಎಲ್ಲೂನು ಬಾಳೆ ಇದು ಹಾಕಿಲ್ಲಮ್ಮ, ಬಾಳೆ ಸಸಿಗಳು. ಎಲ್ಲಂತ ಹುಡ್ಕೊಂಡು ಹೋಗೋಣ, ಯಾರ್ದೈತೆ? ಏಯ್ ಇನ್ನು ಗೌಡ್ರದೈತ್ ಕಣೆ. ಹ್ಞೂ ನಡಿ, ಮೊನ್ನೆ ಇನ್ನೊಂದು ಅವ್ರ ತೋಟದ ಹತ್ರ ಹೋಗಿದ್ದೀನಿ, ನಾನೇ ಮರ್ತೋಗ್ಬಿಟ್ಟಿದ್ದೀನಿ. ಗೌಡ್ರದೈತೆ, ಬಾಳೆ ಎಲೆ ಬಾಳೆ ಇದೆಲ್ಲ ಹಾಕಿದಾರೆ ಅವರೇ, ಬಾಳೆ ಸಸಿಗಳೆಲ್ಲ ಹಾಕಿದಾರೆ. ನಡಿ ಅಲ್ಲೇ ಸರಿ, ಅಲ್ಲೇ ಹೋಗಿ ಕುಯ್ಕೊಂಬರೋಣ.
ಅಲ್ಕಣಜ, ಇವಾಗ ಹೋಗೇನೋ ಕುಯ್ಕೊಂಬರ್ಬೋದು. ಗೌಡ್ರಿಗೂ ಒಂದ್ ಮಾತು ಹೇಳಿದ್ರೆ ಉತ್ತಮ ಆಗ್ತಿತ್ತಪ್ಪ. ಹ್ಞೂ, ಸುಮ್ಕೆ ಹೇಳ್ದಂಗೆ ಕೇಳ್ದಂಗೆ ಇವಾಗ ನಾವು ಹೋಗಿ ಕುಯ್ಕೊಂಬಂದ್ರೆ ನಮ್ಮ ನೋಡಿ ಊರಲ್ಲೆಲ್ಲ ಹೋಗಿ ಕುಯ್ಕೊಂಬರ್ತಾರೆ ಬಾಳೆಕಂದು ಬಾಳೆ ಎಲೆ ಎಲ್ಲ. ಪಾಪ ಗೌಡ್ರು ಬೇಜಾರ್ ಮಾಡ್ಕೊಂತಾರೆ ಏನೋ. ಒಂದ್ ಮಾತು ಗೌಡ್ರಿಗೂ ಹೇಳಿದ್ರೆ ಉತ್ತಮ ಆಗ್ತಿತ್ತು ಅನ್ಸುತ್ತೆ ಅಲ್ವಾ?
ನನ್ಗೇನ್ ಹೇಳ್ತಾರೆ ಗೌಡ್ರು, ನೀನ್ ಚೆನ್ನಾಗಿ ಮಾತಾಡ್ತೀಯ ಕಣೆ ನೀನು. ಹ್ಞೂ, ತಿರ್ಗಾ ನಾನೇನಾರು ಕೇಳಕ್ ಹೋದ್ರೆ ಅವರೇ ಬೈತಾರೆ ಅಲ್ವದಾರ ರಂಗಪ್ಪ? ಒಂದೆರಡು ಬಾಳೆ ಎಲೆನೂ ಒಂದೆರಡು ಬಾಳೆ ಕಂದು ಕುಯ್ಕೊಂಡು ಹೋಗಕ್ಕೆ ನನಗ್ ಬೇರೆ ಕೇಳ್ತಿದೀಯಲ್ಲ, ಸುಮ್ಮ ಕುಯ್ಕೊಂಡು ಹೋಗೋ ಅಂತ ಬೈತಾರೆ. ನಡಿ, ನಿನ್ನ ತಲೆ ಕೆಡಿಸ್ಕೊಬೇಡ. ನಾ ಕುಯ್ಕೊಂಡು ಆದ್ಮೇಲೆ ಬೇಕಾದ್ರೆ ನಾನು ನಾಳೆ ಸಂಜೆ ಇಲ್ಲ ಬೆಳಿಗ್ಗೆ ಎಲ್ಲಾರು ಸಿಗ್ತಾರಲ್ಲ ಅವಾಗ ಹೇಳ್ತೀನಿ ಒಂದೆರಡು ಮಾತು. ಹಿಂಗ ಹಿಂಗ ಕುಯ್ಕೊಂಡಿದ್ದೀನಿ ಕಣ್ರಿ ಗೌಡ್ರೆ ಅಂತ ಹೇಳ್ತೀನಿ. ನಡಿ, ಏನೂ ಆಗಲ್ಲ. ಹ್ಞೂ.
ಹಂಗಲ್ ಕಣ ಜೋ, ಏನಾರ ಇರ್ಲಿ ಇವಾಗ ಒಂದ್ ಮಾತು ಕೇಳಿದ್ರೆ ಉತ್ತಮ ಆಗ್ತಿತ್ತು ಅನ್ಸುತ್ತಪ್ಪ. ಹ್ಞೂ.
ನಿನ್ನಿಂದ ಒಳ್ಳೆ ಕಣೆ ನನಗೆ. ನೀನ್ ಹೇಳೋದ್ರಲ್ಲೂ ಸತ್ಯ ಐತೆ. ಏನಿದ್ರು ಇವಾಗ ಒಂದ್ ಸ್ವಲ್ಪ ಪರಿಚಯ ಇದಾರಂತ ನಾವು ಹೇಳ್ದಂಗೆ ಕೇಳ್ದಂಗೆಲ್ಲ ಪಾಪ ಹಿಂಗೆಲ್ಲ ಕುಯ್ಕಬಾರ್ದು. ನಡಿ ನೋಡೋಣ. ಹ್ಞೂ, ಅಲ್ಲೇ ಏನಾದ್ರು ಗೌಡ್ರ ಏನಾದ್ರು ಸಿಗ್ತಾರ, ದಾರಿ ಮಧ್ಯದಲ್ಲಿ ಏನಾದ್ರು ಸಿಕ್ಕಿರೆ ಒಂದ್ ಮಾತು ಕೇಳೇ ಬಿಡೋಣ. ಅದಕ್ಕೇನಂತೆ, ಕೇಳ್ಬಿಟ್ಟೆ ಕುಯ್ಕೊಂಡೋದ್ರೆ ಆಗುತ್ತೆ. ನಡಿಯ, ಒತ್ತಾಯ್ತು. ಹ್ಞೂ, ಮಂತ ಹೋಗ್ಬಿಟ್ಟು ತಿರ್ಗಾ ನಾನು ಹಾಲೆಲ್ಲ ಕರೆದು ಅವೆಲ್ಲ ಕೆಲ್ಸಗಳಿದಾವೆ. ನೀನೇನೋ ನೀನು ಬಂದ್ಬಿಟ್ಟು ನಿನ್ಕೊಂಡ್ಬಿಡ್ತೀಯಮ್ಮ ನೀನು. ನಡಿ ನಡಿ ರಪ್ಪನ್ ನಡಿ.
ಅಲ್ಕಣಜ, ಇಲ್ಲೇ ಕುಯ್ಕ. ಮಳ ದೊಡ್ಡದಾಗೈತೆ, ಮಾವಿನ ಸೊಪ್ಪು ಬೇಕಾದಷ್ಟೈತೆ, ಕುಯ್ಕ ಒಂದೆರಡು ಇರ್ಲಿ. ಇಲ್ಲೇ ಕುಯ್ಕಣ ನಿನ್ನೇನು.
ನೋಡ ನಡಿಯೆ. ಹ್ಞೂ, ಇದು ಬೇರೆ ದೊಡ್ಡ ಮರ ಬೇರೆ ಐತೆ, ಬೇಡ ಕಣ್ ನಡಿ. ಹ್ಞೂ, ಎಲೆನೂ ಒಂದ್ ಸ್ವಲ್ಪ ಜಾಸ್ತಿ ಒಂಥರ ಇದಾಗಂಗ ಆಗ್ಬಿಟ್ಟಿದಾವೆ. ಮೇಲ್ಗಡೆ ಮಾತ್ರ ಒಂದ್ ಸ್ವಲ್ಪ ಚೆನ್ನಾಗಿರೋ ಎಲೆಗಳಿದಾವೆ, ಆದ್ರೆ ಮೇಲ್ಗಡೆ ಹತ್ತಕ್ಕಾಗಲ್ ಕಣಮ್ಮ. ಹ್ಞೂ ನಡಿ ನೋಡೋಣ, ಇನ್ನೊಂದು ಸಣ್ಣ ಮರ ಒಂದೈತೆ, ಅಲ್ಲೇ ನೋಡೋಣ, ಅಲ್ಲೇನಾರು ಸಿಗುತ್ತೇನಂತ.
ಹಂಗಲ್ ಕಣಜ, ಇವಾಗ ಇಲ್ಲಿ ಬಿಟ್ಟು ಹೋಗಿ ತಿರ್ಗಾ ಅಲ್ಲೂನು ಹಂಗೆ ಎಲೆಗಳು ಹಂಗೆ ಆಗಿದ್ರೆ ಏನ್ ಮಾಡ್ತೀಯ? ಅಲ್ಲೂ ಹಂಗೆ ಕುಯ್ಕಣ್ತೀಯಲ್ವಾ? ಇಲ್ಲ ಕುಯ್ಕಾತ್ಲಾಗಿ. ಹ್ಞೂ, ಒತ್ತು ಬೇರೆ ಆಗೈತಂತ ಹೇಳ್ತಿದ್ಯಾ, ಹಾಲ್ ಬೇರೆ ಕರಿಬೇಕು, ಅಲ್ಲೊಂದ್ಸಲಿ ಇಲ್ಲೊಂದ್ಸಲಿ ಯಾರು ತಿರ್ಗಾಡ್ತಿರ್ತಾರೆ. ನಡಿ ಇಲ್ಲೇ ಕುಯ್ಕಾತ್ಲಾಗ, ಏನು ಆಗಲ್ಲ.
ಏ ನಡಿಯ ಸುಮ್ಕೆ, ನಾನು ನೋಡಿದೀನಿ. ಹ್ಞೂ, ಚೆನ್ನಾಗಿದಾವ ಅದ್ರಲ್ಲಿ ಎಲೆ, ನಡಿ ನೋಡೋಣ.
ಕಣಜ್ಜ, ನೀನ್ ಹೇಳ್ದಂಗೆನೆ ಇದ್ರಲ್ಲಿ ಮಾತ್ರ ಎಲೆಗಳು ಮಾತ್ರ ಬಲು ಚೆನ್ನಾಗಿದಾವೆ. ಆ ಒಳ್ಳೆ ಚಿಗುರಲ್ಲೇ ನೋಡು ಎಷ್ಟು ಚೆನ್ನಾಗಿದಾವೆ. ಆ ಪೂಜೆ ಗಿಡ ಪೂಜೆಗೆಲ್ಲ ಹಾಕೋದಕ್ಕಾಗ್ಲಿ, ಮನೆ ಮುಂದೆ ತೋರಣ ಕಟ್ಟೋದಕ್ಕಾಗ್ಲಿ ಬಲು ಚೆನ್ನಾಗೈತ್ ಕಣಜ್ಜ. ಇದ್ರಲ್ಲೇನೆ ಕುಯ್ಕಣ ನಡಿ. ಬೇಗ ಬೇಗ ಕುಯ್ಯಜ್ಜ, ಅದೇ ತೋತ್ ಮಾಡ್ತೀಯ, ನಿಧಾನ ಕುಯ್ತಿರ್ತೀಯಪ್ಪ, ಒತ್ತಾಯ್ತಂತ ಹೇಳ್ತಿದ್ಯಾ, ಬಿರ್ಬಿರ್ನ ಕುಯ್ಕ.
ಯಾ ಯಾ ಯಾ, ನೀನ್ ಎಲ್ಲೋದ್ರು ಬರೀ ಆಟನೇ ಮಾಡ್ತೀಯ ಕಣೆ, ಒಂದ್ರೀಟು ಸಮಾಧಾನದಿಂದ ಇರೇ. ಅದ್ಯಾಕೆ ಹಿಂಗಾಡ್ತೀಯೋ? ಸಾಕೇನೆ, ಇದೇ ಬೇಕಾದಷ್ಟಾಯ್ತು ನಡಿ.
ಕಣಬಾ ಸಾಕು. ಜಾಸ್ತಿ ಏನ್ ಬೇಡ. ಯಾರು ಅಕ್ಕಪಕ್ಕದವ್ರು ಯಾರು ನೇತ್ರಮ್ಮ ಏನಾರು ಕೇಳಿರಿ ಏನ್ ಮಾಡೋಣ. ನನಗೂ ಒಂದೆರಡು ಕೊಡಜ್ಜಿ ಅಂತ ಹೇಳಿದೆ, ಇನ್ನೊಂದೆರಡು ಕುಯ್ಕ ಇರ್ಲಿ.
ಸಾಕ್ ನಡಿಯೇ, ಇವೇ ಬೇಕಾದಷ್ಟಾಯ್ತು ನಡಿ. ಒಂದು ಬಾಳೆಯಲ್ಲೆಲ್ಲ ಕುಯ್ಕೊಂಡು ನಡಿ.
ಎಲ್ ಸಾಕಾಗುತ್ತಜ್ಜ, ನಮ್ಮ ಮನೆ ಆಗಷ್ಟೈತೆ, ಇನ್ನೊಂದೆರಡು ಕುಯ್ಕ ಪಾಪ. ಆ ಹುಡ್ಗ ಬೇರೆ ಕೆಲ್ಸಕ್ಕೆ ಅಲ್ಲಿ ಇಲ್ಲಿ ಹೋಗಿರ್ತಾನೆ, ಪುರ್ಸತ್ ಸಿಗಲ್ಲ. ತಿರ್ಗಾ ಇವಾಗ ಮಂತವ ಮಾತಾಡ್ಸಕ್ಕೆಲ್ಲ ಬರ್ತಿರ್ತಾಳೆ. ಏನಜ್ಜಿ ಮಾವಿನ ಸೊಪ್ಪೆಲ್ಲ ಕುಯ್ಕೊಂಬಂದಿದ್ದೀರಾ, ಪೂಜೆಗೆ ನನಗೂ ಒಂದೆರಡು ಕೊಡ್ರಿ, ನಾನು ತೋರಣ ಎಲ್ಲ ಕಟ್ಟೋದಕ್ಕೆ. ನಮ್ಮ ಯಪ್ಪ ಎದ್ದಡ್ಕೆಲ್ಲ ನೀನ್ ಎಲ್ಲೂ ಹೋಗಲ್ಲ, ಕೆಲ್ಸದಿಂದ ತಡಾಗ ಬರುತ್ತೆ, ಕುಯ್ಕೊಂಬಂದಿದ್ರಲ್ಲ ಕೊಡ್ರಿ ಅಜ್ಜಿ ಅಂತ ಕೇಳ್ತಾಳೆ. ಇವಾಗ ಕೊಡಲ್ಲ ಅಂತ ಹೇಳೋದಕ್ಕೂ ಆಗಲ್ಲ, ಏನಿಲ್ಲ, ಇನ್ನೊಂದೆರಡು ಕುಯ್ಕ ಇರ್ಲಿ. ಕೊಟ್ರೆ ಆಗುತ್ತೆ, ಪಾಪ ಪೂಜೆಗೆ ತಗೊಂಡ್ ಹೋಗ್ತಾಳೆ ಆ ಹುಡ್ಗಿನು. ಅಜ್ಜ ಇದೇನಜ್ಜ ಗೌಡ್ರದ್ದು ಬಾಳೆ ತೋಟ?
ಹ್ಞೂ ಕಣೆ, ಇದೆ. ನೋಡು ಎಷ್ಟು ಚೆನ್ನಾಗಿ ಹಾಕಿದಾರಂತ. ಅಬ್ಬಾ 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 ಅಬ್ಬಾ, ಫಸ್ಲು ಮಾತ್ರ ಚೆನ್ನಾಗಿ ಬಲು ಚೆನ್ನಾಗಿ ಬರುತ್ತೆ ಕಣೆ, ಒಳ್ಳೆ ಬಿಗ್ಯಾಗ ಹಾಕಿದಾರ ಕಣೆ. ನಾನು ಸಸಿಗಳು ಹಾಕ್ಬೇಕಾದ್ರೆ ಮಾತ್ರ ಬಂದಿದ್ನಮ್ಮ. ನೋಡಮ್ಮ ಎಷ್ಟು ಚೆನ್ನಾಗಿ ಮಾಡಿದಾರೆ.
ಕಣಜ್ಜ ಬಲು ಚೆನ್ನಾಗಿ ಮಾಡಿದಾರೆ ಕಣಿಯರು. ನನಗೂ ಬಲು ಇಷ್ಟ ಆಗೋಯ್ತು. ಬರೀ ಕೆಲಸದವ್ರಿಗೆ ಇಟ್ಕೊಂಡ್ಬಿಟ್ಟು ನೋಡು ಅದೇಟು ಚೆನ್ನಾಗಿ ಎಲ್ಲ ಕೆಲಸ ಮಾಡಿಸ್ತಾರಂತ. ಬಹಳ ಚೆನ್ನಾಗಿ ತೋಟ ನೋಡ್ಕೊಂಡಿದ್ದಾರೆ ಕಣ್ಬಿಡು.
ಹ್ಞೂ ಕಣೆ, ಭಾಳ ಚೆನ್ನಾಗೈತ್ ಮಾತ್ರ. ಇವಾಗ ಒಂದ್ ಕೆಲಸ ಮಾಡುವ, ನೋಡೋಣ ತಡಿ. ಇವಾಗ ಗೌಡ್ರಿಗೆ ಬೇರೆ ಹೇಳದಂಗೆ ಬೇರೆ ಕುಯ್ಕಬೇಡ ಅಂತ ಬೇರೆ ಹೇಳ್ತಿದೀಯಾ, ನೋಡೋಣ ಗೌಡ್ರು ಇಲ್ಲೇ ಎಲ್ಲಾರು ಇರ್ತಾರೆ ಒಂದ್ ಮಾತು ಕೇಳ್ತೀನಿ ತಡಿಯಮ್ಮ. ಅಯ್ಯ ಅಯ್ಯ ಅಯ್ಯ, ಅದ್ ಬೇಕಾದಷ್ಟು ದೊಡ್ಡದಾಗೆ ಐತ್ ಕಣೆ ತೋಟ. ಎಲ್ಲಾದ್ರೂ ಒಂದೆರಡು ಕಂದು ಒಂದೆರಡು ಬಾಳೆ ಎಲೆ ಕುಯ್ಕೊಂಡು ಹೋದ್ರೆ ಅವ್ರು ಏನೇ ಮಾತಾಡ್ತಾರೆ. ನೀನಂತೂ ನೀನು ಕೇಳ್ರಿ ಕೇಳ್ರಿ ಅಂತ ಹೇಳ್ತಿದೀಯಮ್ಮ. ಸರಿ ಕಣಮ್ಮ, ಆಯ್ತು. ಇವಾಗ ನಿನ್ ಮಾತು ನಾನು ಮೀರಂಗಿಲ್ಲ, ನೋಡಂತಡಿ. ಇಲ್ಲ ಎಲ್ಲಾರು ಅಕ್ಕಪಕ್ಕ ಗೌಡ್ರೇನಾರು ಇದಾರೆ ನೋಡ್ತೀನಿ. ಅರೆ ಹಿಂದಿಂದೇನೆ ಬಾ. ಅಲ್ಲಿ ಒಬ್ಳೆ ಇನ್ನೇನ್ ನಿನ್ಕಣ್ತೀಯ, ನೋಡೋಣ ಈ ಕಡೆ ಎಲ್ಲಾರು ಇದಾರೇನಂತ. ಎಲ್ಲಿ ಹುಡ್ಕಿರು ಗೌಡ್ರು ಇಲ್ಲ ಕಣೆ. ಮಂತವೇನಾರ ಊಟ ಗೀಟ ಮಾಡ್ಕೊಂಬರಕ್ ಹೋಗಿರ್ಬೇಕು ಸಾಮಾನ್ಯಕ್ಕೆ. ಇವಾಗ ಕುಯ್ಕೊಂಡು ಹೋಗ ನಡಿ. ಗೌಡ್ರು ಬರೋವರೆಗೂ ಕಾಯ್ಕೊಂಡು ನಿನ್ಕಣಕ್ಕಾಗಲ್ಲ ಏನಿಲ್ಲ, ಒಂದೆರಡು ಕುಯ್ಕೊಂಡು ಹೋಗೋಣ. ಆಮೇಕಿಂದ ಬೇಕಾದ್ರೆ ನಾನು ಹೇಳ್ತೀನಿ ಗೌಡ್ರಿಗೆ.